ಚಲಿಸುತ್ತಿದ್ದ ಕಾರಿನಲ್ಲಿ ಬೆಂಕಿ ಕಾಣಿಸಿಕೊಂಡ ಕ್ಷಣದಲ್ಲಿ ಕಾರಿನಿಂದ ಹೊರಬಂದು ಆಶ್ಚರ್ಯ ರೀತಿ ಇಬ್ಬರು ಪ್ರಾಣಾಪಾಯದಿಂದ ಪಾರಾದ ಘಟನೆ ಹಾಸನ ನಗರದ ಸಮೀಪ ಗುರುವಾರ ಮಧ್ಯಾಹ್ನ ಬಿಟ್ಟಗೌಡನಹಳ್ಳಿ ಮುಖ್ಯ ರಸ್ತೆ ಮೇಲೆ ನಡೆದಿದೆ. ಉದಯಪುರದಿಂದ ಹಾಸನಕ್ಕೆ ಮಹೀಂದ್ರ ಕಂಪನಿಯ ಕಾರಿನಲ್ಲಿ ಬರುತ್ತಿದ್ದ ವೇಳೆ ಗೊರೂರು ರಸ್ತೆಯ ಬಿಟ್ಟಗೌಡನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಕಾರಿನೊಳಗೆ ಬೆಂಕಿ ಕಾಣಿಸಿಕೊಂಡಿದ್ದು, ಒಳಗಿದ್ದ ಚಾಲಕ ಪ್ರವೀಣ್ ಮತ್ತು ನಾಗರಾಜು ಇಬ್ಬರು ಕೂಡ ಕಾರಿನ ಡೋರ್ ತೆಗೆದು ಹೊರಬಂದಿದ್ದಾರೆ. ನೋಡುವಷ್ಟರಲ್ಲಿ ಕಾರು ಸುಟ್ಟು ಕರಕಲಾಗಿದೆ. ತಕ್ಷಣ ಒಂದೇ ಬಾರಿಗೆ ಅನೇಕರು ಅಗ್ನಿಶಾಮಕದವರಿಗೆ ಕರೆ ಮಾಡಿದರೂ ಬಿಸಿ ಬಂದಿದ್ದು, ಎಷ್ಟೋ ಸಮಯದ ನಂತರ ಕಾಲ್ ರಿಸೀವ್ ಆಗಿದೆ. ಅಗ್ನಿಶಾಮಕ ದಳದವರು ಬರುವಷ್ಟರಲ್ಲಿ ಕಾರು ಬಹುತೇಕ ಸುಟ್ಟು ಹೋಗಿ ಕಾರಿನ ರೂಪವೇ ಕಳೆದುಕೊಂಡಿತ್ತು. ನಾಲ್ಕು ಟೈರ್, ಬ್ಯಾಟರಿ ಎಲ್ಲ ಸುಟ್ಟು ಹೋಗಿತ್ತು. ಸಿಬ್ಬಂದಿಗಳು ನೀರು ಹಾಕಿ ಬೆಂಕಿ ನಿಂದಿಸಿ ಆಗುತ್ತಿದ್ದ ಹೆಚ್ಚಿನ ಅಪಾಯವನ್ನು ತಪ್ಪಿಸಿದ್ದಾರೆ. ಸ್ಥಳದಲ್ಲಿ ಇದ್ದ ಕಾರಿನ ಮಾಲೀಕ ಕಾರು ಸುಟ್ಟು ಹೋದ ಬಗ್ಗೆ ಮಾಹಿತಿ ನೀಡಿದರು.
ಬರ್ತಾಯಿತ್ತು ಹಿಂಗೆ ಬಿದಿರ್ಕೆರೆ ಹೋಗ್ತಂದ ಭಯಂಕರ ಸ್ವಲ್ಪ ಏನೋ ಅರ್ಜೆಂಟ್ ಇತ್ತು ಬಂದು ಇಮಿಡಿಯೇಟ್ಲಿ ಬೆಂಕಿ ಹಚ್ಕೊಂಡಪ್ಪ.
ಹಾಂ ಹಾಂ
ಅಲ್ಲಿ ಹೊಗೆ ಆಡ್ದಂಗೆ ಆಯ್ತು. ನಾವೊಂದು ಬಿಸಿಲಿಗೇನೋ ಅನ್ಕೊಂಡು ಅದು ಬ್ಯಾಟ್ರಿ ಏನೋ ಪ್ರಾಬ್ಲಮ್ ಆಯ್ತು ಏನೋ ಗೊತ್ತಿಲ್ಲ, ಇಳಿದು ಇಮಿಡಿಯೇಟ್ಲಿ ಆರ್ದು ಭಾಳ ಕಷ್ಟ ಇತ್ತು.
ಇಳಿದ್ಬಿಟ್ರು ಕೆಳಗಡೆ ಎಲ್ಲ. ಹಾಂ
ಹಂಗಾರು ಮೊಬೈಲ್ ಇಬ್ಬರೇ ಇಬ್ಬರೇ ಇದ್ದಿದ್ದು ಇಬ್ಬರೇ ಇದ್ದಿದ್ದು ಹಚ್ಕೊಂಡೇ ಬಿಡ್ತು ಇಮಿಡಿಯೇಟ್.
ಹಾಂ ನಿಮ್ಮ ಹೆಸರು?
ಪ್ರವೀಣ್ ಅಂತ ನನ್ನ ಹೆಸರು.
ಪ್ರವೀಣ್ ಅಂತ. ಎಲ್ಲಿಂದ ಎಲ್ಲಿಗೆ ಬರ್ತಿದ್ರಿ? ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ
ನಮ್ದು ಇಲ್ಲಿ ಹಾಸನ ಲೋಕಲ್, ಉದಯಪುರದಿಂದ ಅರ್ಜೆಂಟ್ ಬಂದಿದ್ದು ನಾವು.
ನೀವು? ಹಾಸನಕ್ಕೆ ಬಂದಿದ್ದೆ ಉದಯಪುರದಿಂದ.
ಹಾಂ.
ಈ ದೃಶ್ಯವನ್ನು ಸಾರ್ವಜನಿಕರು ನೋಡಲು ಮುಗಿಬಿದ್ದಿದ್ದರು.